ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ. ವಸುಮತೀಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ. ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೇ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ. ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಆಯೋಜಿಸಬೇಕು ಅಂತಂದ್ರೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಪರಂಪರೆ, ಆ ಪರಂಪರೆ ಮತ್ತು ಸಂಸ್ಕೃತಿಯಲ್ಲಿ ಇರ್ತಕ್ಕಂಥ ಮೂಲ ಉದ್ದೇಶಗಳನ್ನ ನಾವು ತಿಳ್ಕೋಬೇಕಾಗತ್ತೆ. ಆ ಮೂಲ ಉದ್ದೇಶಗಳನ್ನು ತಿಳ್ಕೊಂಡ್ರೆ ಮಕ್ಕಳಿಗೂ ಕೂಡ ನಾವು ಸರಿಯಾದ ಸಂಸ್ಕಾರವನ್ನು ಕೊಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವ ಒಂದು ಉದ್ದೇಶದಿಂದ ನಾವು ಈ ತರದ ಕಾರ್ಯಕ್ರಮಗಳನ್ನ ಮಾಡಬಹುದು. ಆಮೇಲೆ ಇವತ್ತಿನ ದಿನ ಸ್ನೇಹಕ್ಕೆ ಬಹಳಷ್ಟು ಬೆಲೆ ಕೊಡ್ತಕ್ಕಂತ ಸನ್ನಿವೇಶದ ಸಂದರ್ಭಗಳು ಕಡಿಮೆ ಆಗ್ತಾ ಇದ್ದಾವೆ. ಬಹುಶಃ ಈಗ ತಾನೇ ನಮ್ಮ ಶಿಕ್ಷಕರು ಮಾತನಾಡಿದ್ರು. ಆ ಮಾತನಾಡುವ ಸಂದರ್ಭದಲ್ಲಿ ಆ ಕುಚೇಲನ ಮತ್ತು ಶ್ರೀಕೃಷ್ಣನ ಸ್ನೇಹದ ಬಗ್ಗೆ ಮಾತನಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳಿರ್ತಕ್ಕಂಥ ಸಂದರ್ಭವನ್ನ ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ. ಒಂದ್ಸಾರಿ ಅವ್ರು ಬಂದಾಗ ಸೇಬನ್ನು ಕತ್ತರಿಸಿ ಕೊಡ್ತಾ ಇದ್ರು. ಅವರ ಸ್ನೇಹಿತ ಶ್ರೀಕೃಷ್ಣ ಪರಮಾತ್ಮನಿಗೆ ಸೇಬ್ ಕಟ್ ಮಾಡಿ ಕೊಡ್ತಾ ಇದ್ರು. ಅವ್ರು ತಿಂತಾನೆ ಇದ್ರು. ತಿಂತಾ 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 ಮುಗಿತಾ ಬಂತದು. ಮುಗಿತಾ ಬಂದಾಗ ಶ್ರೀಕೃಷ್ಣನ ಸ್ನೇಹದ ಬಗ್ಗೆ ಅಪನಂಬಿಕೆ ಇಲ್ಲದೆ ಇರ್ತಕ್ಕಂಥ ಕುಚೇಲ ಕೇಳ್ತಾನೆ, ನೀನು ಇಡೀ ಸೇಬು ಎಲ್ಲ ತಿಂದ್ಬಿಟ್ಟೆ, ಒಂದ್ ಸ್ವಲ್ಪನೂ ಕೂಡ ನನಗೆ ಕೊಡ್ಲಿಲ್ಲ, ಯಾಕೆ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡ್ತಾ ಇರ್ಬೇಕಾದ್ರೆ, ಏನಿಲ್ಲ, ತಿನ್ಬೇಕನಿಸ್ತು ತಿಂದ್ಬಿಟ್ಟೆ ಅಂತ ಹೇಳಿದ್ರು. ಅವಾಗ ಆ ಕುಚೇಲ ಆ ಚಾಕುಗೆ ಹತ್ತಿರ್ತಕ್ಕಂಥ ಒಂದಿಷ್ಟು ತುಣುಕನ್ನು ತನ್ನ ಬಾಯಿಗಿಟ್ಟಾಗ ಅದು ವಿಷವಾಗಿತ್ತಂತೆ. ಅದಕ್ಕೆ ಆ ಸ್ನೇಹದ ಬಗ್ಗೆ ಅವರೊಂದು ಮಾತು ಹೇಳ್ತಾರೆ ಇಲ್ಲಿ. ಅಂದ್ರೆ ಏನೆಲ್ಲ ವಿಷವಿದ್ರೂ ಕೂಡ ತಾನು ಅನುಭವಿಸಿ ಸಿಹಿಯನ್ನು ಕೊಡ್ತಕ್ಕಂಥ ಶಕ್ತಿ ಆ ಕೃಷ್ಣನಿಗೆ ಇದೆ ಅನ್ನುವ ಮಾತನ್ನು ಕೂಡ ಹೇಳಿರ್ತಕ್ಕಂಥ ಸಂದರ್ಭವನ್ನು ನೆನಪಿಸ್ಕೊಂಡ್ರೆ ಸ್ನೇಹಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದನ್ನು ಕೂಡ ನಾವಿಲ್ಲಿ ತಿಳ್ಕೋಬೇಕಾಗಿರ್ತಕ್ಕಂಥದ್ದು.